ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಏನಪ್ಪ ಅಂತಂದ್ರೆ ಭಾಳ ದಿನದ ಮೇಲೆ ಒಂದು ಬ್ಲಾಗ್ ಮಾಡ್ಬೇಕಂತ ಮಾಡತ್ತೀನಿ. ಆದ್ರೆ ಟಾಪಿಕ್ ಏನು ಸಿಗಾಕತ್ತಿಲ್ರಿ ನನಗೆ. ನೋಡೋಣ ತಡೀರಿ, ವಿಚಾರ ಮಾಡ್ತೀನಿ ಏನು ಮಾಡ್ಬೇಕಂತ. ಹಾಂ, ಅಲ್ಲೊಂದು ಕ್ಯಾಂಡಿಡೇಟ್ ಬರತೈತ್ರಿ, ತೋರಿಸ್ತೀನಿ ರೀ. ಅನ್ನಾರ.
ಹಾ.
ಎಲ್ಲಿ ಹೊಂಟಿರಿ?
ಮನೆ ಹೊಂಟ್ರಿ.
ಏನಿವ?
ಲೋ ಸರ ರೀ.
ಎದಕ್ಕಿವ?
ನಮ್ಮ ಅವ್ವ ತಲೆಗೆ ಹಚ್ಚುತ್ತಾನಂದಾರ, ಅದಕ್ಕೆ ತೊಗೊಂಬನ್ರಿ ಇದನ್ನ.
ತಲೆಗೆ ಹಚ್ಕೋತಾರ?
ಹಾ.
ಹಂಗಿದ್ರ ತಾಯಿಲ್ ಇದನ್ನ ತಾಯಿಲ್.
ಯಾಕ?
ಒಂದ್ ನಿಮಿಷ ಕೊಡಪ್ಪ ಇಲ್ಲಿ.
ಎದಕ್ರಿ?
ಇಲ್ಲಿ ಕೊಡಿಲಿ.
ಏ, ನಮ್ಮ ಅವ್ವ ತಂದನ್ರಿ ಇದನ್ನ.
ನಿಮ್ಮ ಅವ್ಗ ಇನ್ನೊಂದು ಕಿತ್ಕೊಂಡ್ ಬರುಂತೆ. ಇದು ಕೊಡ್ಲಿ, ಒಂದ್ ನಿಮಿಷ ಕೆಲಸ ಐತಿ.
3 ಕಿಲೋಮೀಟರ್ ಹೋಗಿ ಕಿತ್ಕೊಂಬಂದನಕ್ಕ ಇದನ್ನ.
ಇನ್ನೊಂದು 3 ಕಿಲೋಮೀಟರ್ ಹೋಗೋ ಮಾರಯ್ಯ, ಇನ್ನೊಂದು ಚಂದ ಅಕ್ಕಿ ಪಟ್ಟದ.
ಕಲ್ಲಾಗ ಮುಳ್ಳಾಗ ಹೋಗಿ ತುಂಬ್ಕೊಂಬಂದನ ಇದನ್ನ.
ಕಲ್ಲ ಮುಳ್ಳ ಗುಡ್ಡ ಬೆಟ್ಟ ಪ್ರದೇಶ ಎಲ್ಲ ಕಡೆ ಅಡ್ಡಾಡ, ಇನ್ನೂ ಆರಾಮ್ ಸ್ಲಿಮ್ ಆಗಿ ಮಸ್ತ್ ಕಾಣಿಸ್ತಿ. ನಿಮ್ಮ ಅವ್ವ ಇನ್ನೂ ಆಶೆ ಇರ್ತಂಗ ಕೊಡೋ ಮಾರಯ್ಯ.
ಅಯ್ಯೋ.
ಹೋಗ್ ಹೋಗ, ಅಲ್ಲೇ ನಿಮ್ಮ ಅವ್ವ ಕರೆಯಾಕತ್ತಾಳ ಅಂತ ಪಟ್ ನೋಡ್ ಹೋಗ್, ಓಡ್ ಹೋಗ.
ಬೈತಾಳ ನಮ್ಮ ಅವ್ವ ಈಗ.
ಬೈಸ್ಕೊ ಹೋಗು.
ಗೋ ನೀವು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಯಾರ ಮುಖ ನೋಡಿನು.
ಬರ್ರಿ ಇಲ್ಲಿ. ಅಂತೂ ಇಂತೂ ಹೆಂಗ ಮಾಡ ಹುಡುಗನ ಕಡೆದ ಅಣ್ಣ ಅಂದು ತಮ್ಮ ಅಂದು ಲೋಡ್ ಸರ ಇಸ್ಕೊಂಡೇನ್ರಿ. ಇದನ್ನೀಗ ನಮ್ಮ ಯಜಮಾನ್ರ ಕೈ ಹಾಕೊಂಡ್ರಿ, ಅವನ ಕಡೆ ತಲೆ ತಿರ್ಸಿ ಹಚ್ಕೊಂಡ್ರಿ. ಬರ್ರಿ ನೀವು, ಬರ್ರಿ ಬರ್ರಿ, ಫಾಲೋ ಮೀ ಫಾಲೋ ಮೀ, ಬರ್ರಿ ಬರ್ರಿ, ನೀವು ಹೇಳ್ತೀನಿ ಬರ್ರಿ ಇಲ್ಲಿ. ಅಂಕುಮಮ್ಮ, ಏನ್ ಮಾಡತ್ತಿ?
ಆ?
ಏನ್ ಮಾಡಕತ್ತಿ?
ಏನಿಲ್ಲ, ನಮ್ಮ ದೋಸ್ತ್ ಬಂದಿದ್ದ, ಅದಕ್ಕೆ ಕೂತಿದ್ದೆ.
ಏನ್ ಗೊತ್ತೇನ್ರಿ, ಈ ಮಾಮ ಖಾಲಿ ಕುಂತಾನ್ರಿ, ಇವಾಗ ಏನ್ರ ಕೆಲಸ ಹಚ್ಚಬೇಕ್ರಿ.
ಹಾಂ.
ಬಾಡ್ಯ ಮಾಮ ಅದಾನಲ್ರಿ, ನನಗೆ ದೊಡ್ಡ ಕೆಟ್ಟ ತಲೆ ತಿಂತಾನ್ರಿ. ಮಾಮ, ನಿದ್ದೆ ಬರತ್ತಿದೇನಾ? ಮಾಮ, ನಿಂಗೊಂದು ಕೆಲಸ ಹೇಳಿ.
ಬೇಡಪ್ಪ, ನಿನ್ ಕೈ ಮುಗಿದು ಬಿಡ್ತೀನಿ, ಏನೋ ಬೇಡ, ಸುಮ್ಮ ಸ್ವಲ್ಪ ಚಾ ಮಾಡಿ ಕುಡಿತೀವಿ. ಚಾ ಕುಡಿಯಕ್ಕೆ ನೂರು ಕುಂದ್ರು ತಕೊಂಡ್ರು.
ಏ, ಇಲ್ಲಿ ಸರ್ ಯಾರು ತಂದು ಕೊಡ್ರಕ್ಕ?
ಇಲ್ಲಿ ನೋಡ್ ಸರನ, ಇಲ್ಲಿ ನೋಡ್ಲಾ, ಅಲ್ಲಿ ಒಂದು ಹುಡುಗ ಹೊಂಟಿದ್ದ, ಅವಾಗ ಹೆದ್ರಿಸಿ ಬದ್ರಿಸಿ ಕ್ಯಾರ ಇವ್ನು ಕಿತ್ಕೊಂಡ್ಬಿಟ್ಟೆ ನಾನು.
ಹಾಕ. ಹಾ.
ಆ ದೂರ ಸರ್, ಸ್ವಲ್ಪ ಪ್ಯಾನ್ ಮೇಲೆ ಬತ್ತ ದೂರ ಸರ್.
ನನಗೆ ಹೇಳ್ಬೇಕಿಲ್ಲ ಅಕ್ಕ, ನಾ ತರ್ತಿದ್ದೆ, ನಮ್ಮ ಮನೆ ಎದುರಿದ್ದು.
ಹೌದಾ?
ಹಾ, ಮತ್ ಪಾಪ ಅವನ್ ಬಲಿ ಯಾಕೆ ಕಸ್ಕೊಂಡಿ?
ಹಿಂಗ ಒಂದ್ ಕೆಲಸ ಮಾಡ್ಲಾ, ನಿನಗ ಫೋನ್ ಹಚ್ತೀನಿ, ಪಟ್ಟನೆ ನೀ ಹೋಗ್ಯಾರ ಮನೆಗೆ ಹೋಗಿ ಕಿತ್ಕೊಂಡ್ ಬಂದ್ಬಿಡ.
ಹಾ. ಆಯ್ತಕ್ಕ.
ಒಂದ್ ನಾಲ್ಕು ಇಸ್ಕೊಂಬಲ್ಲ, ಇನ್ನೊಂದ್ ನಾಲ್ಕು ಹರ್ಕೊಂಡ್ ಮರ್ಕೊಂಡ್ ಬೇಕಾದ್ರೆ ಗಿಡನ ಕಿತ್ಕೊಂಬಾ, ನಾ ಮನೆ ಮುಂದೆ ಹಚ್ಕೋತೀನ.
ಆಯ್ತು, ನಮ್ಮ ಮನೆ ಮುಂದಕ್ಕ ನಾ ಏನ್ ಮಾಡ್ಲಿ?
ನೀ ಮನೆ ಮುಂದೆ ಇಲ್ಲ ಅಂತ ನಡೀತಿ ತಗೋರ್ಲಾ, ನಮ್ಮ ಮನೆ ಮುಂದೆ ಬೆಳೆದಿರ್ತಾವ, ನೀ ತಗೊಂಡ್ ಹೋಗುಂತೆ.
ಹಾ. ಒಂದ್ ಮೂರ್ ನಾಲ್ಕು ತರ್ತೀನಿ, ಆಯ್ತು ಅಷ್ಟೇ.
ಹಾ, ಪಟ್ನ ಹೋಗ್. ಮಾಮ, ನಿದ್ದೆ ಬರತ್ತಿದ್ದೆ ನಿಂಗ?
ಹ್ಞೂ, ಮತ್ತೆ?
ಏನ ಫೋನ್ ಹಚ್ತೀನಿ, ಲಘು ಬಾಲ.
ಆಯ್ತು ಆಯ್ತು ಅಕ್ಕ.
ಮಾಮ, ಇದನ್ನ ಹಚ್ಚಲ?
ಹಾಂ. ಏನು?
ಇದನ್ನ ನಂಗೆ ಕೂದ್ಲಿಕ್ಕೆ ಹಚ್ಚ.
ಹಾಂ. ಇದನ್ನು ತಲೆ ಕೆಟ್ಟದ ನಿಂದು. ಹೋಗು ಹೋಗು, ಮನೆ ಅಡಿಗೆ ಪಡಿಗೆ ಮಾಡಿ ಹೋಗು.
ಮಾಮ, ಹಚ್ಚಲ.
ಇದನ್ನೇನು ಹಚ್ತಾರ ತಲೆಗೆ? ಹೊಲಸೆಲ್ಲ ಕೈ ತುಂಬ ಹೊಲಸತ್ತದ ನನಗೆ.
ಅವ್ರ ಹುಡುಗನ ಅವ ಹೇಳಾಳಂತ.
ಹಾಂ, ಹಂಗೆ ಹೇಳ್ತಾರ ಮಾ ಬಡಿಸಿ ಮಕ್ಕಳು ಬಂದ್ ಬಂದು.
ಇಲ್ಲಿ ಕೇಳಿ, ಮಬ್ಬರ್ಷಿ ಮಕ್ಕಳು.
ಹೌದು ಮತ್ತ.
ಅವ್ರ ಏನಂದ್ರು ಗೊತ್ತನ?
ಇಲ್ಲಿ ಬಂದು ಪುಕಟ್ಲೆ ಚಾ ಮಾಡಿ ನೀ.
ಮಾಮ, ಕೇಳಿಲ್ಲ.
ಹಾಂ, ಹೇಳಪ್ಪ ಹೇಳು.
ಅಕ್ಕಿ ಅವ್ರ ಮಮ್ಮಿ ಅದಲ್ಲ, ಹುಡುಗನ ಮಮ್ಮಿ ಅಂದ್ರಂತೆ, ತಲೆಗೆ ಹಚ್ಕೊಂಡ್ರೆ ತಲೆ ತಂಪಕ್ಕದಂತೆ, ಟೆನ್ಷನ್ ಎಲ್ಲ ಹೋಗತ್ತಂತ, ಕೂಲ್ ಇರ್ತಾರಂತ. ಮಾಮ, ಹಚ್ಚಲ?
ಹಚ್ಚಿದೆ, ಇದು ಹಚ್ಚಬಾರ್ದು, ಎಲ್ಲ ಕೈ ಹೊಲ್ಸಕ್ಕದ.
ಮತ್ ನೋಡಿ, ನಿನ್ನ ಮಖಕ್ಕೆ ಹಸ್ತೀನಿ, ಪಟ್ನ ಹಸ್ತಿ ಇಲ್ಲ ನನ್ನ ತಲೆಗೆ.
ಆಯ್ತು, ಕುಂದ್ರ ಬಾ.
ಬಾ.
ಇದು ಹಿಂಗೆ ಹಚ್ತಾರ ಏನನ್ನ?
ನಂಗೇನು ಗೊತ್ತು?
ಅದೇನು ತಂಬದ, ಏನು ತೆಗೆದು ಪಗದು ಏನು ಹಚ್ತಾರೆ, ಹಿಂಗೆ ಹಚ್ತಾರಣ? ಒಂದು ಹೋಗಿ ಚಾಕು ತಮ್ಮ ಹೋಗೋದು, ಚಾಕು ಒಂದು ಗಂಗ ತಮ್ಮ ಹೋಗು.
ಲೌಲ್ ಸರ ಹಚ್ಬೇಕಂತೀರಿ ಫ್ರೆಂಡ್ಸ್, ಫಾಲೋ ಮೀ ಕಮಾನ್. ಏನು ದೊಡ್ಡ ಆಗೋದಿಲ್ರಿ ರೌಲ್.
ಮಾಮ ತಗೋ.
ಅಲ್ಲೋ ಹೇಳಕತ್ತೀನಿ ಅವ್ರಿಗೆ, ಇನ್ನ ಬ್ಯಾಡ ಅನ್ನ ಹೇಳ್ದವ್ರಿಗೆ. ಅವ್ ಹೆಂಗೆ ಹಚ್ಬೇಕಂತ ಹೇಳತ್ತೀನಿ ನಾನು.
ಹೌದನ?
ಇನ್ನ ಬಾಯ ಮಾತು ಬರ್ತದ, ಅವಾಗೆ ತೊಗೊಂತಂದ್ಬಿಡ್ತಿಲ್ಲ. ನಾಲ್ಗಿನ ಕೊಯ್ತಿದ್ದಿಲ್ಲ ಅಂದು.
ಇಲ್ಲ ಮಾಮ.
ಇದ್ರ ಹೆಂಗ್ ಇದು ತೂತಿದ್ರೆ ಹಾಕಿರಿ ಎಲ್ಲ ಚೆಲ್ಲಾಡಲ್ಲ. ಬ್ಯಾಡ ಹೋಗು ಬ್ಯಾರೆ.
ಮಾಮ
ಫ್ರೆಂಡ್ಸ್, ಲೌಲ್ ಸರ್ ಹಾಕ್ಬೇಕಾದ್ರೆ ಸ್ವಲ್ಪ ಕ್ಲೀನ್ ಇದ್ದಿದ್ದು ಬೇಕು. ಇದು ನೋಡ್ರಿ, ಹಿಡಿ ನೋಡಿ, ಭಾರತ ದೇಶನೇ ಕಾಣ್ತದ. ಬ್ಯಾರೆ ಹೋಗು. ಹಾಂ, ಹೋಗಿ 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 ಸಾಕು. ನೋಡ್ರಿ ಫ್ರೆಂಡ್ಸ್, ಇದನ್ನ ಹಚ್ಕೊಂಡ್ರ ಕೂದಲ ಭಾರಿ ಬರ್ತಾವು, ಕರೆಕ್ಟ್ ಬರ್ತಾವು. ಇವತ್ತು ಹೆಂಗೆ ಹಚ್ಬೇಕಂತ ಹೇಳ್ಕೊಡ್ತೀನಿ, ನೋಡ್ತೀರಿ ನೀವು. ಅಟ್ಟೆ ವಿಡಿಯೋ ಮುಗಿತಾ ನೋಡ್ತಿರೋ. ತಂಬ ಮೇಡಮ್, ಯಾಮಿನಿ ತಂಬ.
ಪ್ಲೇಟ್ ಇಲ್ಲ.
ಪ್ಲೇಟ್ ಇಲ್ಲ ಅಲ್ಲಿ ಒಳಗೆ ಅದ ನೋಡು.
ಹಾ ಅವ್ರು ಕೊಟ್ಟು ಬಂದೀನಿನ್ರಿ.
ಯಾರಿಗೆ ಇದ್ರಾಗ ಸತ್ರ ಹಚ್ಚಕ್ ಬರಲ್ರಿ.
ನಿನ್ರಿ ಸರೋಜ ಕರಿ ಬಂದಿದ್ರಿ, ಸಕ್ರಿ ಕೊಡ ಅಂದ್ರಿ, ನಾ ಸಕ್ರಿ ಹಾಕಿ ಕೊಟ್ಬಿಟ್ಟಿರಿ.
ಹಾಂ ರೀ, ಇಲ್ಲೇ ಅಲ್ಲಿ ಒಳಗೆ ಅದು ಮ್ಯಾಲ್ದ ಸೆಲ್ಫ್ನದ ತಂಬು ಶಾಣೆ ಹೋಗಿ ಹೋಗು. ಹಚ್ಚಲೆ ಬೇಡ, ಹೋಗು ಮತ್ತೆ ಪಟ್ಟನ್ ಹೋಗು.
ಮಾಮ. ಹಾ 10 ದಿನ ತಿಕ್ಕರ್ ಬ್ಲ್ಯಾಕ್ ಮೇಲ್ ಮಾಡಿ ಕೆಲಸ ಮಾಡಿಸ್ಕೊಳಕತ್ತಿ.
ಹಾಂ, ಹೋಗು ಹೋಗು ಪಟ್ಟನ್ ಬಾ, ಜಲ್ದಿ ಹಸ್ನತ್ ಹೋಗು. ನೋಡ್ರಿ, ಹಿಂಗೆಲ್ಲ ಕಟ್ ಮಾಡ್ಬೇಕ್ರಿ. ಮೊದಲು ತಲೆಗೆ ಹಚ್ಚೋಕ್ಕಿಂತ ಮುಂಚೆ ಹಿಂಗೆಲ್ಲ ಚಂದ ತೆಗಿಬೇಕ್ರಿ ಸಿಪ್ಪಿ. Cameraman follow me. ನೀವು ಮನ್ಯಾಗ ಗಿಡ ಹತ್ತಿರ್ತಾವಲ್ರಿ, ಲವ್ ಸರ ಗಿಡ ಹಚ್ಚಿದ್ದು ಇವೆಲ್ಲ ಸಿಪ್ಪಿ ತೆಗಿಬೇಕು. ಹಿಂಗೆ ಸಿಪ್ಪಿ ತೆಗೆದು ಹಿಂಗೆಲ್ಲ ತೆಗೆದು ಹಿಂಗೆಲ್ಲ ತೆಗೆದು ಹಚ್ಬೇಕ್ರಿ, ಮಸ್ತ್ ಇರ್ತದ. ಈಗ ಹಾ ಎರಡೇ ಆಯ್ತು ನೋಡ್ರಿ. ಈಗ ಈಗ ಒದರ್ತಿ ನೋಡ್ರಿ ಈಗ ಯಾಮಿನಿ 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 ಬಾಯಿಲಿ
ಹಾ ಹೆಂಗ ಮಾಮ ನಾ ಬಂದೆ.
ಕುಂದ್ರ ಬಾಯಿಲಿ. ಲವ್ ಸರ ಹಚ್ಚಲಿ ಬೇಡ ನಮ್ಮದು ಕುಂದ್ರ ಬಾ.
ಹಾ
ಕುಂದ್ರ ತಳಗ. ನಾನು ಮ್ಯಾಲೆಲ್ಲ ತಳಗ ಕುಂದ್ರ, ಮ್ಯಾಲೆ ಕುಂದ್ರಕ್ ಮೊದಲು ಕುಂದ್ರಿ ಹಿಂಗ. ನಾನು ಮ್ಯಾಲೆ ಕುಂದ್ರಕ್ ಸೀದಾ ಕುಂದ್ರಿ ಹಿಂಗ. ಈ ಕಡೆ ಸರಿ, ಈ ಕಡೆ ಈ ಕಡೆ ಸರಿ, ಈ ಕಡೆ ಹಿಂಗೆ ಕುಂದ್ರಿ, ಈ ಕಡೆ ಮಾರಕ್ ಕುಂದ್ರ, ಹಿಂಗೆ ಹಿಂಗೆ ಮರಕ್.
ಹೆಂಗ ಹೆಂಗ ಹಿಂಗ
ನಾನು ಮೇಲೆ ಕೂತ್ಬಿಡಿಲ್ಲ ಬಂದು.
ಇಲ್ಲಿ ಕುಂಡ್ರಲ್ಲ.
ಹಂಗೆ ಹೊಳೆ ಕುಂದ್ರಿ ಹಿಂಗೆ ಹೊಳೆ ಕಡೆ
ಯಾಕ ಮಾಮ ಹಿಂಗ ಹಚ್ಚಲ?
ಹಂಗೆ ಹೊಳೆ ಕುಂದ್ರ ಕಡೆ. ಹಾಂ, ಹಿಂಗೆ ಇತ್ತ ಈ ಕಡೆ ಸರಿ, ಈ ಕಡೆ ಸರಿ, ಈ ಕಡೆ ಸರಿ, ಈತ ಈತ ಸರಿ, ಈತ ಹಿಂಗೆ ಈತ ಸರಿ.
ನನ್ನ ಇಲ್ಲಿ ಮ್ಯಾಲೆ ಎತ್ತಿಟ್ಬಿಡು ಸುಮ್ಮ.
ಹಾಂ ಜಾಣಿ ಹಿಂಗೆ ಕುಂದ್ರಿ. ತೋಳ ಸ್ವಲ್ಪ ತೋಳ ಏರ್ಸ್ಬೇಕು, ಹತ್ತಲಿ ಬೇಡ.
ಕೆಲಸ ಮಾಡಿಸ್ಕೊಳತ್ತಿ ನನ್ನ ಕಡೆ.
ತೋಳ ಏರ್ಸ ಇಲ್ಲ. ಹಾಂ ಹಾಂ, ಇದು ಸ್ವಲ್ಪ ಸೋಮಾರಿ ಫ್ರೆಂಡ್ಸ್, ಇಷ್ಟು ಈಸಿ ರೀ. ಕ್ಯಾಮ್ರಾಮನ್ ಫಾಲೋ ಮೈ.
ನೋಡ್ರಿ ನಾ ಹೆಂಗ್ ಕಾಣಕತ್ತೀನಿ.
ಹಿಂಗಿರುತ್ತಲ್ರಿ, ಇದನ್ನ ತಗೊಂಡು ಹಿಂಗೆ ತಲೆಗೆ ಸತ್ತ ತಿಕ್ಕಿಬಿಟ್ರ ಸ್ವಚ್ಛ ಆಗತ್ತೆ ರೀ. ಯಾಮಿನಿ ಹೆಂಗಾಗ್ತದ?
ಹಾ ಏನು ಏ ಹಚ್ಚೆ ಎಲ್ಲ ಕೇಳ್ತಿಲ್ಲ.
ಹಚ್ಚಿಲ್ಲ
ಹ್ಮ್ ಹ್ಮ್
ನೋಡಿ ಫ್ರೆಂಡ್ಸ್, ಹೆಂಗಾಗ್ತದ?
<laughs> ಮಾಮ
ಹಾಂ, ಯಾಕ?
ಅಂತೂ ಇಂತೂ ನಾ ಹೇಳಿದ ಕೆಲಸ ಮಾಡಾಕತ್ತಿ.
ಹಾಂ, ಮತ್ತ
ನಂಗ ಭಾಳ ಖುಷಿ ಆಗತೈತ್ರಿ.
ಏನು ಜಾಗ ತೆಗದ?
ಅಲ್ರಿ ನಾ ಅವ್ರಿಗೆ ಹೇಳ್ತೀನಿ ರೀ, ವೆಂಕು ಮಾಮ ಕಡೆ ನಾ ಕೆಲಸ ಮಾಡ್ಸಕತ್ತೀನಿ ರೀ.
ಹಾಂ,
ನೀವು ನಿಮ್ಮ ಮಾಮಗಳ ಕಡೆ ಕೆಲಸ ಮಾಡಿಸ್ರಿ, ಅವರೆಲ್ಲ ಮಾಡ್ತಾರ್ರಿ ಪಾಪ, ಸುಮ್ ಮಾಡ್ತಾರ್ರಿ.
ನೋಡಿ ಕೈ ತುಂಬ ಎಲ್ಲ ಹೊಲ್ಸಕ್ಕದ ಯಾಮಿನಿದು.
ಅದು ಹೊಲಸಲ್ಲ ಮಾಮ, ನೀನು ಹಚ್ಕೊಂಡು ಇನ್ನೂ ಕೂದ್ ಇಷ್ಟು ಉದ್ದ ಬರ್ತಾರ ನೋಡು.
ಮತ್ತು ಅವ್ರು ವಿಡಿಯೋ ನೋಡತ್ತಾರ, ಏನು ಹೇಳ್ಬೇಕು ಹೇಳೋರಿಗೆ?
ಏನ್ ಹೇಳಿ ನಾನು?
ಏನು ಹೇಳ್ತೇವೆ ಅವ್ರಿಗೆ?
ಏ ಮಾಮ
ಮತ್ತೆಲ್ಲ ಚೆಲ್ಲಾಡ್ತದ.
ಹ್ಞೂ ಹಾಂ, ವಜ್ರದಂಗದ.
ಇದು ನೋಡಕ್ ವಜ್ರದಂಗ ಐತ್ಲಾ, ಕನ್ಫ್ಯೂಸ್ ಆಗ್ಬಿಡ್ತೈತಿ ನೋಡು.
ಹ್ಞೂ, ಕೊಳ್ಳಾಗೋತೇನ?
ಹಾ ಕೈಯಾಗ
ಹ್ಞೂ ನೋಡ್ರಿ ಫ್ರೆಂಡ್ಸ್,
ಮಾಮ.
ವಿತ್ತ.
ಹಾ ಮತ್ತೆ
ಹಾಂ, ಮತ್ತೆ ಫ್ರೆಂಡ್ಸ್, ನೀವು ಮನ್ಯಾಗ ಹಿಂಗೆ ಮಾಡ್ರಿ, ನಿಮ್ಮ ಹೆಂಡತಿಗೆ ಹಿಂಗೆ ಹಚ್ಚ್ರಿ, ಆಕಿ ಚಂದ ನಿನಗೆ ಅಡ್ಗೆ ಪಡಿಗೆ ಮಾಡಾಕ್ತಾಳ್ರಿ.
ಹಾ
ಈ ಯಾಮಿನ ಹಿಂಗೆ ಚಂದ ಮಾಡಿ ತಿಕ್ಕೋರಿ, ನನಗೆ ಸಲ ಅಡ್ಗೆ ಮಾಡಿ.
ಹಾ ಚಾನ್ಸ ಇಲ್ರಿ, ಸತ್ರನ ಅಡಿಗೆ ಮಾಡಂಗಿಲ್ಲ, ಅವ್ರನ್ನ ಅಡಿಗೆ ಮಾಡಕ್ ಹಚ್ತೀನಿ.
ಏನಂದಿ?
ಆ ಇಲ್ಲ ಮಾಮ, ನೀವು ಮಸ್ತ್ ಮಸ್ತ್ ಅಡಿಗೆ ಮಾಡಾಕ್ತೀನಿ, ಚಿಕನ್ ಮಾಡಾಕ್ತೀನಿ ನೋಡ್ರಿ.
ಹಾಂ, ಚಿಕನ್ ಎಲ್ಲ ಮಾಡ್ತಾಳ್ರಿ ಯಾಮಿನಿಗೆ.
ನೋಡ್ರಿ, ಆಮೇಲೆ ಮಾಮನ ಕಡೆನ ಅಡಿಗೆ ಮಾಡಕ್ ಹಚ್ತೀನಿ ರೀ, ನೋಡಿದ್ರ ನೀವು. ಅಯ್ಯೋ ಮಾಮ ಹಗರ ನೋಡ್ರಿ, ಇದು ಸೋಪ್ ರೀ, ಅಂದ್ರೆ ಎಲೋವೆರಾ ಸೋಪ್ ರೀ.
ಹಾಂ ಹಾಂ,
ಹಿಂಗ್ ಹಿಂಗ್ ಹಿಡ್ಕೊಂಡ್ ಹಿಂಗ್ ಹಿಂಗ್ ಹಚ್ಕೋಬೇಕ್ರಿ ಮಾಮ.
ಯಾ ಮಕ್ಕ ಹಚ್ಕೊಬಾರ್ದ, ಮಾಮೇಲೆ ಹಚ್ಕೋತಾರಮ್ಮ.
ನೋಡ್ರಿ, ಸೋಪ್ ಹಚ್ಕೊಳಕ್ ಬಿಡಂಗಿಲ್ರಿ. ಇನ್ನೂ ಒಂದೈತ್ರಿ, ನೀವ್ ಯಾಕೆ ಟೆನ್ಷನ್ ಹಾಕಿರಿ? ಇಲ್ಲೊಂದೈತ್ರಿ ಮಾಮ, ಇಲ್ಲೊಂದ್ ಸ್ವಲ್ಪ ಐತ್ ಬೇಕಾ ನಿಂಗೆ?
ಹ್ಞೂ,
ಇನ್ನೊಂದ್ ಸ್ವಲ್ಪ ಐತ್ ಬೇಕಾ? ಹಿಂಗ್ರಿ ಹಿಂಗ್ರಿ ಸೋಪ್ ಹಚ್ಕೋಬೇಕ್ರಿ.
ಹಿಂಗೆಲ್ಲ ಹಚ್ಕೊಂಡ್ರಿ ಸ್ವಚ್ಛ ಮಸ್ತ್ ಹಚ್ಕೋಬೇಕ್ರಿ.
ಹಚ್ಕೊಂಡ್ರಿ.
ಹಚ್ಕೊಂಡು ಮಂಡ್ಗಣ ಬಿಸಿನೀರ ಜಕ ಮಾಡ್ಬೇಕ್ರಿ.
ಮಾಡಿ.
ಹಾಂ, ಮಾಡಿ ತಲೆ ತಕೋಬೇಕ್ರಿ.
ಹ್ಞೂ
ಆಮೇಲೆ ನೋಡ್ರಿ ಕೂಲ್ ಹಗರಕ್ಕ.
ಕೂದ್ ಹಗರಕ್ಕ
ಯಾಮಿನಿ ನೀನು ಕೂಲ್ ದೇವದಂಗ ನೋಡ್ರಿ.
ದೇವ್ ಯಾಕೆ ಮಾಮ?
ಹಾಂ, ಲವ್ ಸರನು ಒದ್ದಾಡತ್ತದ.
ಯಾಕ ನೀವ್ ಒದ್ದಾಡ್ತಿಲ್ಲ ಹಂಗ?
ಹ್ಞೂ, ಮತ್ತೆ
ನೋಡ್ರಿ ದೇವ್. ಅಯ್ಯಚ್ಚಿ ಮಾಮ,
ಹ್ಞೂ
ಮಮ್ಮಿಗೆಲ್ಲ ಕೊಡ್ತಿಲ್ಲ, ಹೇಳ್ಕೊಡ್ಲ ಹೇಳ್ಕೊಡ.
ಹಾಂ,
ವಾ ಯವ್ವ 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 ಹಗರು ಮಾರಯ್ಯ
ಏನು ಹಗರ್ ತಿಕ್ಕ್ರ ಆಗತ್ತೆ ಅನ್ನೋದು ಸ್ವಚ್ಛ ಆಗತ್ತೆ.
ತಡಿ. ಯವ್ವ ಯವ್ವನ ಒಲ್ಲೆ ನಮ್ಮ ಅವ್ವ ಬೈತಾಳ. ಅರ್ಬಿ ನೋಡಿಲ್ಲಿ.
ನಿಮ್ಮವ್ವ ನಿಮ್ಮವ್ವ ಬೈತಾ?
ಹಾ ನೋಡ್ರಿ ಅರ್ಬಿ ನೋಡಿಲ್ಲ ಸಬ್ಕಾರ ಮಾಮ.
ಹ್ಞೂ
ಹಿಂಗ
ಫ್ರೆಂಡ್ಸ್, ನೀವು ಇಷ್ಟೇ ಮಾಡ್ರಿ. ಸ್ವಚ್ಛ ಮನ್ಯಾಗ ಹಿಂಗೆ ಲವ್ ಸರ್ ಹಚ್ಬಿಡ್ರಿ.
ನನ್ನ ಯವ್ವ ಎಲ್ಲಾರು ನನ್ನ ನಗಾಕತ್ತಾರೋ, ನಾ ಹಂಗ ಕಾಣಕತ್ತೀನಿ ಮಾಮ. ನೋಡವ್ ನಗಾತ ನೋಡ ನೋಡಿ, ಯಾಕೋ
ಏಯ್, ಯಾಕೆ ಆಯ್ತು?
ಅಟ್ಟ ಖರಾಬ್ ಕಾಣತ್ತೀನಂತ, ಚಂದ ಕಾಣತಿಲ್ಲ ಅನ್ನತ್ತ ನಾವ್ ನಂಗ. ಓಯ್
ನೀ ಸ್ವಲ್ಪ ದೂರ ಕುಂದ್ರಿ, ನನ್ನ ಪ್ಯಾಂಟ್ ಎಲ್ಲ ಹೊಲ್ಸು ಮಾಡ್ತಿ ಈಗ ನೋಡಿ.
ನನ್ನ ಮತ್ತೆ ನನ್ನ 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 ಹಂಗೆ ಹೊಲಸು ಮಾಡಿ ಇಲ್ಲಿ ಈಗ ಚಂದ ನೋಡಿದ್ದು ಮತ್ತದು ಹಗರ್ಲ
ಹ್ಞೂ, ಮತ್ತೆ ಹೊಲ್ಸಾಗದೆ ಅದು ಹೆಂಗೆ ಹಗರ್ ಹೇಳು?
ಹಗರ್ಕ ಚಂದಾಗಿ ಸೀಸ ಕೂದ್ಲ ಹಿಡ್ದ ಸೀಸ ಚಂದ ಹಚ್ಬೇಕು. ಯವ್ವ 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 ನಾ ವಲ್ಲೆವಾ. ತಿಕ್ ನೀ ತಿಕ್ ಹೇಳ್ತೀನಿ ಸುಮ್ಮ. ಅಯ್ಯೋ ಶಿವನ, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಲೋಳ ಸರ ಹಚ್ತಾನ ನಮ್ಮ ವೆಂಕು ಮಾಮ, ಹಗರ ತಿಕ್ಕ ಮಾಮ ನೀ ಕೂದ್ಲು ನೋಯ್ತದೆ ಮಾಮ.
ನಿನ್ನ ಸಾಂಗ್ ಯಾರ ಕೇಳಿದ ತಿಕ್ಕೋ ಹಾಪ್ ಮಾಡ್ರೆ ನೋಡು.
ಹಾ ಅಯ್ಯೋ ಬ್ಯಾಡ ಮಾಮ, ಮತ್ತೆ ಆಮೇಲೆ ನನ್ನ ಮೇಲೆ ಕೇಸ್ ಗೀಸ್ ಆತಂದ್ರ
ಕೇಸ್ ಆಗಲ್ಲ ಅಂತ ದೊಡ್ಡದು ಕೇಸ್ ಆಗಲ್ಲ. ಅವ್ ಕೋಮಕ್ಕೆ ಹೋಗ್ತಾರ, ನಾವು ಕೇಸ್ ಮಾಡಕ್ಕೆ ಅವ್ರಿಗೆಲ್ಲ ಟೈಮ್ ಇರುತ್ತೆ.
ಕೋಮಾ ಹೊಕ್ಕನ ಅಂದ್ರ ಬ್ಯಾಡ ಮಾಮ, ನಿಂಗೇನಾಗಲ್ಲ ನಾನು ಹಾಡು ಕೇಳಿರ?
ಏ ನನಗೆ ಹೇಳಿದೆ ನಾ.
ನಿಂಗ್ ಮಾಮ, ನಿಂಗೆ ಏನಾಗಿಲ್ಲ ಅಂದ್ರೆ ನಾ ಒಂದು ಹಾಡಲ್ಲೇ.
ಹ್ಞೂ.
ಏನ್ ಹಾಡ ಅದೇ ಹೇಳ?
ಏನು ಹಾಡ್ಬೇಡಪ್ಪ.
ಹಾ.
ಏನು ಹಾಡಕ್ ಹೋಗ್ಬೇಡ.
ಮಾಮ ಸಾಕು, ಯವ್ವ ಯವ್ವ ಯವ್ವ, ನಾ ಒಲ್ಲಿವ ಸಾಕ.
ಬುರುಡೆ ಬುರುಡೆ.
ಮಾಮ ಅಂದ ಬುರುಡೆ ಹೆಂಗೋ ಮಾಮ.
ಓ.
ಆತ.
ಹಾಂ.
ಯವ್ವ, ನಾ ಒಲ್ಲಿ, ನಾನು ಹಂಗೆ ನೋಡಿಲ್ಲಿ.
ಅದು ಹಂಗೆ ಸ್ವಚ್ಛ ಒಗಿಬೇಕವ.
ನೀನ ಒಗಿಬೇಕು ನೋಡಿ, ನಿಂಗ ಒಗ್ಯಾಕಸ್ತ್ಯಾಕ ನಾ. ನೋಡ್ರಿ, ಬೇಕಾರ ನೆಕ್ಸ್ಟ್ ಎಪಿಸೋಡ್ನಾಗ, ಅಂದ್ರೆ ನೆಕ್ಸ್ಟ್ ಬರೋ ವ್ಲಾಗ್ದಾಗ ಮಾಮನ ಕಡೆ ನಾನು ಅಡ್ಗೆ ಮಾಡಕ್ಕೆ ಹಚ್ತೀನಿ, ಮತ್ತು ಅರ್ಬಿ ಒಗ್ಯಾಕ ಹಚ್ತೀನಿ. ನಿಮ್ಮೂನ ಅರ್ಬಿ ಇದ್ರೆ ತಂದು ಕೊಡ್ರಿ, ನಮ್ಮ ಮಾಮ ಒಗಿತಾನ್ರಿ.
ಹ್ಞೂ.
ಇಲ್ರಿ ಇಲ್ರಿ, ಅಂದ್ರ ಅವ್ರಿಗೆ ಹೇಳತ್ತಿದ್ರಿ.
ನೋಡಿ ಫ್ರೆಂಡ್ಸ್, ಹಿಂಗೆಲ್ಲ ಸ್ವಚ್ಛ ಮಸಾಜ್ ಮಾಡ್ಬೇಕ್ರಿ.
ಹಾ.
ಒಂದು 2-3 ದಿನ ಮಾಡಿ ತಿಕ್ಕೋರಿ, ನಿಮ್ಮ ಕೂದಲೆಲ್ಲ ಸ್ವಚ್ಛ ಚಂದ ಬರುತ್ತೆ ರೀ. ಬನ್ನಿ, ಕ್ಲೋಸಪ್ ಕ್ಲೋಸಪ್. ಹ್ಞೂ.
ಹಗರ್ತಿ ಕೊಮರ, ಅವು ಕೂದಲದಾವ ಏನೇನು ಅನ್ಕೊಂಡಿ.
ಹಾಂ, ಹಿಂಗೆಲ್ಲ ಆಗ್ಬೇಕು ನೋಡ್ರಿ.
ಯಪ್ಪು ಯಪ್ಪು ಯಪ್ಪು.
ಸೇಟ್ ತುರ್ಸ ಮಾಡ್ಬೇಕ್ರಿ ಈಗ.
ಹಾ.
ಏನಿಲ್ಲ, ಊಟ ಮಾಡ್ದಿಲ್ಲ ನೀ?
ಮಾಮ, ಆಗಲೇ ನಾನು ಲೆಗ್ ಪೀಸ್ ತಿಂದಿದ್ದೆ.
ಹಾಂ.
ಇನ್ನ ಲೆಗ್ ಪೀಸ್ ಎತ್ತಿಟ್ಟಿದ್ದೆ, ಎಲ್ಲೋದು?
ಹಾಂ.
ಲೆಗ್ ಪೀಸ್ ಎಲ್ಲೋದು?
ಏನು?
ಲೆಗ್ ಪೀಸ್ ಅಲ್ಲಿ.
ಎಲ್ಲಿ? ಹೌದಾ?
ಹಾ.
ನೀ ಸ್ವಲ್ಪ ದೂರ ಕುಂದ್ರ. ಮತ್ ನಾ ಕೈ ಬಿಡ್ತೇನೆ, ಮತ್ತೆ ಹಚ್ಚಲ್ಲ ಮತ್ತ.
ಹಾ, ಇಲ್ಲ ಇಲ್ಲ, ಹಚ್ಚ ಹಚ್ಚ.
ಹಚ್ಚಲ ಬೇಡ.
ಹಚ್ಚ ಹಚ್ಚ.
ಹಾಂ ಜನ.
ಮಕ್ಕ ಹಚ್ಕೊಳಕ್ ಒಂದ್ ಕೊಡು ಸೋಪು. ಎಲ್ಲ ಕುಲಾನ ಮಾಡಿದೀನ.
ಹ್ಮ್.
ಏನ್ ಮಾಡ್ತೀವ ಮರೆಯ. ನೋಡ್ರಿ, ವಿಡಿಯೋ ಮಾಡೋ ನೆಪದಾಗ ಕೆಲಸ ಮಾಡಿಸ್ಕೋಬೇಕ್ರಿ. ಕಲ್ಕೋರಿ, ನಾನು ನೋಡಿ ಕಲ್ಕೋರಿ ನೀವು. ಅವಾಗ ಸುಮ್ಮ ವಿಡಿಯೋ ಅಂತ ಹೇಳಿ, ಅವಾಗ ವಿಡಿಯೋ ಅಂತ ಹೇಳೇನ್ರಿ, ಕೆಲಸ ಮಾಡಿಸ್ಕೊಳಕತ್ತೀನಿ ನಾನು.
ಸ್ವಚ್ಛ ಬೆಳಗ್ಗೆ ಹಾಕ ನೋಡ್ರಿ ಅವತ್ತಿಗೆ.
ಅದೇನಂತಾರಲ್ಲ ಹಂಗತ್, ಕಾಗಿ ಬೆಳಗಾಕೈತೆ ಅಂತ ಕರ್ ಕನಸ್ಕೊಂಡಂಗ ನಾ ಯಾವಾಗ ಬೆಳಗಾಗ್ಬೇಕು ಮಾಮ?
ರೆಡಿ ಆಯ್ತು ನೋಡಿ ಅಮ್ಮಿನಿ.
ಹಾ.
ಈಗ ಫಸ್ಟ್ ಕ್ಲಾಸ್.
ಹಾ.
ಹಾಂ, ಎಲ್ಲ ತಲೆ ಎಲ್ಲ ಇದಾಗೈತಿ.
ಹಾ.
ಈಗ ಹೋಗಿ ಜಳಕ ಮಾಡಿ ಫಸ್ಟ್ ಕ್ಲಾಸ್ ರೆಡಿ ಆಗ್ಬಿಡಣ.
ಹಾ. ಹಾ.
ಹಾಂ.
ಹೊಡಿದ್ಯಾಕ ಮತ್ತ?
ಇಲ್ಲ, ಅದು ಮಸಾಜ್ ಮಾಡಿದೆ ನಾನು.
ಕಲ್ ಗಲ್ಲಕ ನಾ ತಲೆ ಹೇಳಿ ನಿಂಗ.
ಹಾಂ. ಗೋಲ್ ಗುಮ್ಮಟ್ ನೋಡಿ ಇಲ್ಲಿ.
ಹ್ಞೂ, ಗೋಲ್ಗುಮಟ್ಟಿ. ನೋಡ್ರಿ, ನಾ ಈಗ ರೆಡಿಯಾಗಿ ಬರ್ತೀನಿ.
ಹ್ಞೂ ಹ್ಞೂ.
ಮತ್ತೆ ನೆಕ್ಸ್ಟ್ ಬ್ಲಾಗ್ದಾಗ ಸಿಗುಮ. ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.